ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ರೇಷನ್ ಕಾರ್ಡ್ ದುಡ್ಡು ಈ ತಿಂಗಳು ಬಂದಿದೆ ಅಥವಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ಚೆಕ್ ಮಾಡೋಣ ಬನ್ನಿ. ಅಂದರೆ ಈ ತಿಂಗಳು ಡಿಸೆಂಬರ್ ತಿಂಗಳದ್ದು, ಹೋದ ತಿಂಗಳದ್ದು, ಹಚ್ಚಿ ತಿಂಗಳದ್ದು ರೇಷನ್ ಕಾರ್ಡ್ ದುಡ್ಡು ಜಮಾ ಆಗಿದೆ ಇಲ್ವಾ, ಜಮಾ ಆಗಿದೆ ಎಷ್ಟು ಹಣ ಜಮಾ ಆಗಿದೆ ಅಂತ ಆ ಸ್ಟೇಟಸನ್ನು ನಾವೇ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು. ಯಾವ ರೀತಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೋಡಿ, ಜಸ್ಟ್ ಗೂಗಲಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿ. ನಿಮ್ಮ ಮೊಬೈಲಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಅಂತ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಫುಡ್ ಡಿಪಾರ್ಟ್ಮೆಂಟ್ ಜಸ್ಟ್ ಸರ್ಚ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇಲ್ಲಿ ಇ ಸರ್ವಿಸ್ ಅಂತ ಇರುತ್ತೆ, ಜೂಮ್ ಮಾಡಿ ತೋರಿಸ್ತಾ ಇದೆ ನೋಡಿ, ಇ ಸರ್ವಿಸ್ ಅಂತ ಇರುತ್ತೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ ಆಹಾರ ಇಲಾಖೆದು. ಇಲ್ಲಿ ಬಂದುಬಿಟ್ಟು ಸ್ಟೇಟಸ್ ಅಂತ ಇರುತ್ತೆ, ಕಾಣ್ತಾ ಇದೆಯಲ್ಲ ನೋಡಿ. ಇಲ್ಲಿ ಜೂಮ್ ಮಾಡ್ತೀನಿ ಬೇಕಾದ್ರೆ. ಹಾಂ, ಸ್ಟೇಟಸ್ ಅಂತ ತೊಗೊಂಡಾಗ ನಾವು ಸ್ಟೇಟಸ್ ಕ್ಲಿಕ್ ಮಾಡಿದಾಗ ಇಲ್ಲಿ DBT status ಅಂತ ಇರುತ್ತೆ. ಅಮೆಂಡ್ಮೆಂಟ್ ರಿಕ್ವೆಸ್ಟ್, ಇದು ಬೇರೆ ಬೇರೆ ಇದ್ದಾವೆ ಸರ್ವಿಸು. ಅದ್ರ ಬಗ್ಗೆ ಕುರಿತಾಗಿ ಮತ್ತೊಮ್ಮೆ ಹೇಳ್ತೀನಿ. ಇದು DBT status ಅಂತ ಇರುತ್ತೆ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಯಾವುದು ಡಿಸ್ಟಿಕ್ಕು ಅದನ್ನು ತಗೊಳ್ಳಿ. ಇಲ್ಲಿ ಬೆಂಗಳೂರಿದೆ ಡಿವಿಷನ್ ಇದು, ಇಲ್ಲಿ ಓನ್ಲಿ ಫಾರ್ ಕಲಬುರಗಿ ಡಿವಿಷನ್ನು, ಇದು ಬೆಳಗಾವಿ ಮೈಸೂರು ಡಿವಿಷನ್ನು. ನಿಮ್ಮದು ಯಾವ ಡಿಸ್ಟಿಕ್ ಬರುತ್ತೆ ನೋಡ್ಕೊಳ್ಳಿ, ಆ ಡಿಸ್ಟಿಕ್ ತೊಗೊಳ್ಳಿ. ನಂದು ಧಾರವಾಡ ಬರುತ್ತೆ, ನಾನು ಧಾರವಾಡ ಡಿಸ್ಟಿಕ್ ಇಲ್ಲಿದೆ, ಅದಕ್ಕೋಸ್ಕರ ಥರ್ಡ್ ಒನ್ ತೊಗೊತಾ ಇದ್ದೀನಿ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಓಪನ್ ಆಗುತ್ತೆ ನೋಡಿ. ಇಲ್ಲಿ ಹೊಸ ರೇಷನ್ ಕಾರ್ಡ್ ಚೆಕ್ ಮಾಡ್ಕೋಬೋದು, ತಿದ್ದುಪಡಿ ಆಗಿದೆ ಇಲ್ಲಿ ಚೆಕ್ ಮಾಡ್ಬೋದು, ಬದಲಾವಣೆ ಕೋರಿ ಇಲ್ಲಿ ಚೆಕ್ ಮಾಡ್ಕೋಬೋದು, ಪಡಿತರ ನಿರಾಕರಣೆ ನೋಂದಣಿ ಇಲ್ಲಿ ಚೆಕ್ ಮಾಡ್ಕೋಬೋದು, ಮತ್ತು ನೇರ ನಗದು ವರ್ಗಾವಣೆ ಅಂತ ಇರುತ್ತೆ. ಇಲ್ಲಿ ನೋಡಿ, ಲಾಸ್ಟ್ ಒನ್ ಇದೆ ನೋಡಿ, DBT ಅಂತ. ಇನ್ನು ಸ್ವಲ್ಪ ಸ್ಕ್ರಾಲ್ ಮಾಡಲಾ? ಇಲ್ಲಿ ಲಾಸ್ಟ್ ಒಂದು ತೋರಿಸ್ತಾ ಇದೆ ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೇರ ನಗದು ವರ್ಗಾವಣೆ ಸ್ಥಿತಿ DBT ಅಂತ ಇರುತ್ತೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ ನೋಡಿ. ಈ ಥರ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಾಗ ಇಲ್ಲಿ 2023 ಜುಲೈ ಅಂತಿದೆ. ಇನ್ನು ಸ್ವಲ್ಪ ಜೂಮ್ ಮಾಡ್ತೀನಿ ನೋಡಿ. ಇಲ್ಲೇ ಡಿಸ್ಟ್ರಿಕ್ಟ್ ತೋರಿಸುತ್ತೆ ನೋಡಿ. ಇಲ್ಲಿ ಡಿಸೆಂಬರ್ ಇಲ್ಲ, ಅಂದರೆ ಡಿಸೆಂಬರ್ ತಿಂಗಳು ದುಡ್ಡು ಬಂದಿಲ್ಲ. ಅಕ್ಟೋಬರ್ದು ಮಾತ್ರ ಮತ್ತು ನವಂಬರ್ದು ಬಂದಿದೆ. ನವಂಬರ್ ಬಂದಿದೆಯಾ ಅದನ್ನು ಕೂಡ ಚೆಕ್ ಮಾಡೋಣ. ನವಂಬರ್ ಡಿಸ್ಟ್ರಿಕ್ಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ, 130400156300. ಇದು ನಮ್ಮ ಪರಿಸರ ರೇಷನ್ ಕಾರ್ಡ್ ನಂಬರು. ಇಲ್ಲಿ ಹಾಕಿ 702572, ಇದು ಕ್ಯಾಪ್ಚಾ ನಂಬರ್. ಇಲ್ಲಿ ಮೇಲೆ ಕ್ಯಾಪ್ಚಾ ಇದೆಯಲ್ಲ, ಈ ಕ್ಯಾಪ್ಚಾನ ಇಲ್ಲಿ ನಮೂದು ಮಾಡಬೇಕು. ಇಲ್ಲಿ ಗೋ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಜಸ್ಟ್ ಇಲ್ಲಿ ಗೋ ಅಂತ ಸರ್ಚ್ ಮಾಡಿದಾಗ ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ಬಂತು, ನವಂಬರ್ ತಿಂಗಳು ದುಡ್ಡು ಇನ್ನೂ ಬಂದಿಲ್ಲ, ನವಂಬರ್ ತಿಂಗಳು ಕೊಟ್ಟಿದ್ದೀನಿ. ಇಲ್ಲೇ ಹೆಸರು ಬಂತು. ಇಲ್ಲಿ 4 ಮೆಂಬರ್ದು 680 ರೂಪಾಯಿ. ನಿಮ್ಮ ಕಾರ್ಡ್ ನಗದು ಪಾವತಿಗೆ ಮಾತ್ರ ಅರ್ಹವಾಗಿದೆ, ಪಾವತಿ ಪ್ರಗತಿಯಲ್ಲಿದೆ, ಅಂದರೆ ದುಡ್ಡು ಇನ್ನೂ ಬಂದಿಲ್ಲ ಅಂತ ಅರ್ಥ. ಅಂದರೆ ಅಕ್ಟೋಬರ್, ಇದು ನವಂಬರ್ದು ಮತ್ತು ಡಿಸೆಂಬರ್ ದುಡ್ಡು ಬಂದಿಲ್ಲ. ನಾವು ಹಿಂದಿನ ತಿಂಗಳು ಚೆಕ್ ಮಾಡೋದು ಹೇಗೆ, ಅಕ್ಟೋಬರ್ ತೊಗೊಳ್ಳೋದು, ನಂತರ ಏನೈತಿ ಕ್ಯಾಪ್ಚನ ಎಂಟ್ರಿ ಮಾಡಬೇಕು. ಮತ್ತು ಅಗೇನಾಗಿ ರೇಷನ್ ಕಾರ್ಡ್ ನಂಬರ್ ಅದೇ, ಬಟ್ ಕ್ಯಾಪ್ಚನ ಎಂಟ್ರಿ ಮಾಡ್ಕೋಬೇಕು. ನಮ್ದು ಯಾವ್ಯಾವ ತಿಂಗಳು ಬಂದಿದೆ ನೋಡಿ, ಅಕ್ಟೋಬರ್ ತಿಂಗಳು ಬಂದಿದೆ ದುಡ್ಡು, ಇದು ತೋರಿಸ್ತಾ ಇದೆ ನೋಡಿ ಇಲ್ಲಿ.
ಅಕ್ಟೋಬರ್ ತಿಂಗಳು ದುಡ್ಡು ಬಂದಿದೆ, ಬಟ್ ನವಂಬರ್ ತಿಂಗಳು ಬಂದಿಲ್ಲ, ಡಿಸೆಂಬರ್ದು ಬಂದಿಲ್ಲ. ಇದ್ರ ಮೇಲೆ ಗೊತ್ತಾಯ್ತಲ್ಲ. ಇದನ್ನು ಪ್ರತಿ ತಿಂಗಳು ನೀವೇ ಚೆಕ್ ಮಾಡ್ಕೋಬೋದು ಮೊಬೈಲಲ್ಲಿ. ಇದಕ್ಕೋಸ್ಕರ ನೀವು ಆನ್ಲೈನ್ ಸೆಂಟ್ರಲ್ಲಿ ಸೇವಾ ಕೇಂದ್ರಗಳಿಗೆ ಹೋಗಿ ನಮ್ಮ ದುಡ್ಡು ಬಂದಿದೆ ಇಲ್ಲ ಅಂತ ಚೆಕ್ ಮಾಡೋ ಅವಶ್ಯಕತೆಯೇ ಇಲ್ಲ. ಮತ್ತು ಗೃಹಲಕ್ಷ್ಮಿ ದುಡ್ಡು ಚೆಕ್ ಮಾಡೋದು ಹೇಗೆ, ಅದ್ರ ಕುರಿತಾಗಿ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಒಂದು ಲಿಂಕು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ, ಅಥವಾ ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಗ್ರೂಪ್ ಜಾಯಿನ್ ಅದ್ರ ಮುಖಾಂತರ ನೀವು ತಿಳ್ಕೊಬೋದು. ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಟೈಮ್ಲೈನ್ ಹೋಗಿ, ಟೈಮ್ಲೈನ್ ಇರುತ್ತಲ್ಲ, ಈ ಟೈಮ್ಲೈನ್ ಹೋಗಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿದೆ ನೋಡಿ, ಗೃಹಲಕ್ಷ್ಮಿ ಹಣ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ. ಅದು ಸಿಂಪಲ್ ಇದೆ, ಅದನ್ನು ಕೂಡ ನೀವು ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಯಾವ ರೀತಿ ಚೆಕ್ ಮಾಡೋಂತ ಈ ವಿಡಿಯೋದಲ್ಲಿದೆ, ಇಲ್ಲಿ ತೋರಿಸ್ತಾ ಇದೆ ನೋಡಿ. ಗೃಹಲಕ್ಷ್ಮಿ ಹಣ ಬಂದಿಲ್ವಾ, ಈ ಆಫೀಸ್ಗೆ ಭೇಟಿ ಕೊಡಿ ಅಂತಿದೆ. ಇದರಲ್ಲಿ ಚೆಕ್ ಮಾಡೋದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿ ನನ್ನ ಯೂಟ್ಯೂಬ್ ಚಾನಲ್ ಟೈಮ್ಲೈನ್ ಬಂದು ನಿಮಗೆ ಗೊತ್ತಾಗುತ್ತೆ. ಇದು ರೇಷನ್ ಕಾರ್ಡ್ ಕುರಿತಾಗಿ ರೇಷನ್ ಕಾರ್ಡ್ ಹಣ ಹೇಗೆ ಚೆಕ್ ಮಾಡೋ ಅಂತ ಗೊತ್ತಾಯಿತು ಅನ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಮತ್ತು ನಮಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.